ಸೌಜನ್ಯ ಹೋರಾಟದ ಹಾದಿ ತಪ್ಪಿಸೋದಕ್ಕೆ ಶತಪ್ರಯತ್ನ ಮಾಡಿದಂತಹ, ನ್ಯಾಯದ ದಿಕ್ಕನ್ನು ತಪ್ಪಿಸೋದಕ್ಕೆ ಎಲ್ಲ ರೀತಿಯಾದಂತಹ ಪ್ರಯತ್ನವನ್ನು ಮಾಡಿದಂತಹ ಪವರ್ ಟಿ ವಿಯ ಲೈಸೆನ್ಸು ಇಲ್ಲದೇ, ಆ ಚಾನಲ್ಲು ಆ ಚಾನಲ್ಗೆ ಲೈಸೆನ್ಸೇ ಇದ್ದಿದ್ದಿಲ್ಲ. ವಿದೌಟ್ ಲೈಸೆನ್ಸ್ ಒಂದು ಚಾನಲನ್ನು ರನ್ ಮಾಡ್ತಾ ಇರುವಂತಹ ಒಂದು ಪ್ರಕರಣದಲ್ಲಿ ಇವತ್ತು ಮಾನ್ಯ ನ್ಯಾಯಾಲಯ ಮಹತ್ವದ ಆದೇಶವನ್ನು ನೀಡಿದೆ. ಪವರ್ ಟಿ ವಿ ಇನ್ಮೇಲೆ ಯಾವ ಕಾರಣಕ್ಕೂ ಕೂಡ ಪ್ರಸಾರವನ್ನು ಮಾಡಬಾರ್ದು, ಅದರ ಪ್ರಸಾರವನ್ನು ತಡೆ ಹಿಡಿದಿದೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧ ಸಂಬಂಧಪಟ್ಟಂತೆ ಈ ವ್ಯಕ್ತಿ ರಾಕೇಶ್ ಶೆಟ್ಟಿ ಅನ್ನುವಂಥ ವ್ಯಕ್ತಿ ವಾಸ್ತವವಾಗಿ ಅವನು ಎಮ್ ಡಿ ಅಲ್ವೇ ಅಲ್ಲ ಮತ್ತು ಆ ಚಾನಲ್ಗೆ ಅಧಿಕೃತ ಲೈಸೆನ್ಸ್ ಕೂಡ ಇದ್ದಿದ್ದಿಲ್ಲ. ಅದೊಂದು ಬೇನಾಮಿ ಆಸ್ತಿ. ಅನೇಕ ಬಾರಿ ನಾವು ಇದನ್ನು ಹೇಳಿದ್ದೇವೆ. ಆದರೂ ಕೂಡ ತನ್ನ ಒಂದು ದುರಹಂಕಾರದಿಂದ Mahesh shetty thimarodi ಅವರಿಗೆ, ಸೌಜನ್ಯ ಅಳಿಗೆ ಅತ್ಯಾಚಾರ ಮತ್ತು ಕೊಲೆಯಾದಂಥ, ಅತ್ಯಂತ ಭೀಕರವಾಗಿ ಕೊಲೆಯಾದಂಥ ಪಾಪ ಮುಗ್ಧ ಹೆಣ್ಮಗಳು ಸೌಜನ್ಯ, ಅವಳಿಗೆ ಕೆಟ್ಟದಾಗಿ ಬೈದಂಥ, ಅವಳ ತಾಯಿ ನ್ಯಾಯಕ್ಕೋಸ್ಕರ ಹಾದಿ ಬೀದಿಗಳಲ್ಲಿ ಅಳ್ತಾ ಹನ್ನೆರಡು ವರ್ಷಗಳಿಂದ ಸೆರಗನ್ನು ಒಡ್ಡಿ ನ್ಯಾಯವನ್ನು ಕೇಳ್ತಾ ಇದ್ದಂಥ ತಾಯಿ ಕುಸುಮಾವತಿಗೆ ವಾಚಾಮಗೋಚರವಾಗಿ ಬೈದಂತಹ ರಾಕೇಶ್ ಶೆಟ್ಟಿ ದುಡ್ಡಿನ ಆಸೆಗಾಗಿ, ದುಡ್ಡು ಸಿಗುತ್ತೆ ಅಂಥೇಳಿ ಯಾವ ನೀಚ ಕೆಲಸಕ್ಕೂ ಕೂಡ ಕೈ ಹಾಕುವಂಥ ಈ ವ್ಯಕ್ತಿ ಎಷ್ಟು ಕೆಟ್ಟದಾಗಿ ಬೈದ, ಹೋರಾಟಗಾರರಿಗೆ ಎಷ್ಟು ಕೆಟ್ಟದಾಗಿ ಬೈದ. ಆದರೂ ಕೂಡ ನಾವು ತಾಳ್ಮೆಯಿಂದನೇ ಹೇಳಿದ್ವಿ, ವಾರ್ನಿಂಗ್ ಕೊಟ್ವಿ, ಈ ಹೋರಾಟಕ್ಕೆ ಅಡ್ಡು ಬರಬೇಡಿ, ಅಡ್ಡು ಬಂದರೆ ಯಾರೂ ಕೂಡ ಉಳಿದವರಿಲ್ಲ, ಎಲ್ಲರೂ ಕೂಡ ಪಾತಾಳಕ್ಕೆ ಬಿದ್ದವರೇ ಇದ್ದಾರೆ ಅಂತ ಹೇಳಿದರೂ ಕೂಡ ದುರಹಂಕಾರ ಬಿಡಲಿಲ್ಲ. ಇವತ್ತು ಪವರ್ ಟಿ ವಿ ಚಾನಲ್, ಸ್ವತಃ ಪವರ್ ಟಿ ವಿ ಚಾನಲ್ ಅದೊಂದು ಫ್ರಾಡ್ ಸಂಸ್ಥೆ ಅಂಥೇಳಿ ಮಾನ್ಯ ನ್ಯಾಯಾಲಯ ಹೇಳಿದೆ, ಆದೇಶ ಕೊಟ್ಟಿದೆ. ಈ ಮಾತನ್ನು ನಾನು ಅಹಂಕಾರ ಅಥವಾ ದುರಹಂಕಾರದಿಂದ ನಾನು ಹೇಳ್ತಾ ಇಲ್ಲ. ಸೌಜನ್ಯ ಶಕ್ತಿನೇ ಹಾಗೆ. ಯಾರು ಅವಳ ಹೋರಾಟಕ್ಕೆ ಅಡ್ಡಿಪಡಿಸ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಇದೇ ಗತಿಯಾಗಿದೆ. ಇಂತಹ ಒಬ್ಬ ಫ್ರಾಡ್ ವ್ಯಕ್ತಿಯನ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ತುಂಬಿದ ಸಭೆಯಲ್ಲಿ, ಇವನು ನನ್ನ ಶಿವ ಶಿವಗಣ ಶಿವಗಣ ಇವನನ್ನು ನಾನು ರಕ್ಷಣೆ ಮಾಡ್ತೇನೆ ಅಂತ ಹೇಳಿ ಅತ್ಯಂತ ಪವಿತ್ರವಾದಂತಹ, ಇಡೀ ಜಗತ್ತಿನಲ್ಲಿಯೇ ಪವಿತ್ರವಾದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಬೆನ್ನು ಕೊಟ್ಟು ಬೆನ್ನು ತೋರಿಸಿ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ, ಇವನು ಶಿವಗಣ, ಇವನ ರಕ್ಷಣೆಗೆ ದೇವರಿದ್ದು ನಾನಿದ್ದೇನೆ ಅಂತ ಹೇಳ್ತಾರೆ. ಇವತ್ತು ಯಾರೂ ಕೂಡ ಇವನ ರಕ್ಷಣೆಗೆ ಬರಲಿಕ್ಕಾಗಲಿಲ್ಲ. ಈಗಾಗಲೇ ಸುಮಾರು ಕ್ರಿಮಿನಲ್ ಪ್ರಕರಣಗಳಿದೆ. ಸ್ನೇಹಿತರೆ, ನಾನು ಇದನ್ನು ದುರಹಂಕಾರದಿಂದ ಹೇಳ್ತಾ ಇಲ್ಲ, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ. ಅನೇಕ ಬಾರಿ ನಾವು ಹೇಳ್ತಾ, ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀವಿ, ಎಲ್ಲ ರಾಜಕಾರಣಿಗಳಿಗೂ ಇದೇ ಮಾತನ್ನು ಹೇಳ್ತಾ ಇದ್ದೀವಿ. ಯಾರ್ಯಾರು ಅಲ್ಲಿ ಹೋಗಿ ಆ ಕಾಮಂದರ ಕಾಲಿಗೆ ಬಿದ್ದು ದುರಹಂಕಾರವನ್ನು ಮೆರೆದು ಬರ್ತಾ ಇದ್ದಾರಲ್ಲ, ಅವರೆಲ್ಲರಿಗೂ ಕೂಡ ಅದೇ ಪರಿಸ್ಥಿತಿ ಆಗ್ತಾ ಇದೆ. ನಾವು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಯಾರು ಅಲ್ಲಿ ಹೋಗಿ ಮೆರೆಯೋದಕ್ಕೆ ಹೋಗಬೇಡಿ. ಯಾಕಂದರೆ ಅಣ್ಣಪ್ಪ ಸ್ವಾಮಿಯ ಕ್ಷೇತ್ರ, ಮಂಜುನಾಥ ಸ್ವಾಮಿಯ ಕ್ಷೇತ್ರ ಅತ್ಯಂತ ಸತ್ಯವಾಗಿರುವಂಥ ಕ್ಷೇತ್ರ, ಅದು ಪವಿತ್ರವಾದ ಭೂಮಿ ಅದು. ಅಲ್ಲಿ ಹೋಗಿ ರಾಜಕೀಯವಾಗಿ ಏನೋ ಒಂದು ದುರಹಂಕಾರ ಮೀರೋದಕ್ಕೆ, ಏನೋ ಒಂದು ಲಾಭಕ್ಕೋಸ್ಕರ ಏನೇ ನೀವು ಹೋದರೂ ಕೂಡ ಮೊದಲು ಆ ಹೆಣ್ಣಿಗೆ ನ್ಯಾಯ ಸಿಗಲಿ ಅಂತ ಹೇಳಿ ಅಲ್ಲಿ ಅಲ್ಲಿ ಆ ಜಾಗದಲ್ಲಿ ನಿಂತ್ಕೊಂಡು ಹೇಳಬೇಕು. ಅದನ್ನು ಬಿಟ್ಟು ಆ ನೂರಾರು ಹೆಣ್ಮಕ್ಳ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದಂಥ ಆ ಒಂದು ಕೆಟ್ಟ ಕುಟುಂಬದ ಕಾಲಿಗೆ ಬಿದ್ದು ಬರ್ತಾ ಇದೆ ಇರಲ್ಲ, ಅದರ ಸಲುವಾಗಿ ನಿಮ್ಮೆಲ್ಲರಿಗೂ ಕೂಡ ಶಿಕ್ಷೆ ಆಗ್ತಾ ಇದೆ. ಆ ಯಾರು ಅವನು ಪ್ರಜ್ವಲನ ತಂದೆ ರೇವಣ್ಣ ಜೈಲಿಂತ್ರ ಹೊರಗಡೆ ಬಂದ ತಕ್ಷಣವೇ ಮತ್ತೆ ಹೋಗಿ ಅವ್ರ ಕಾಲಿಗೆ ಬಿದ್ದ. ಅದಾಗಿದ ತಕ್ಷಣವೇ ಮತ್ತೆ ಸೂರಜ್ನು ಒಳಗಡೆ ಹೋಯ್ದ. ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ದುರಹಂಕಾರದಿಂದ ನಾವು ಹೇಳ್ತಾ ಇಲ್ಲ, ನಾವೇನೋ ಒಂದು ದರ್ಪದಿಂದ ಹೇಳ್ತಾ ಇಲ್ಲ, ವಿನಮ್ರವಾಗಿಯೇ ಹೇಳ್ತಾ ಇದ್ದೀವಿ. ಈ ರಾಕೇಶ್ ಶೆಟ್ಟಿ ಮಾಡಿದಂಥ ಹೊಲಸು ಕೆಲಸಗಳು ಅಷ್ಟಿಷ್ಟಲ್ಲ. ಅವನಿಗೂ ಕೂಡ ನಾವು ಹೇಳಿದ್ವಿ, ತಾಳ್ಮೆಯಿಂದನೇ ನಾವು ಹೇಳಿದ್ವಿ, ಬೇಡ ಈ ದಾರಿಯಲ್ಲಿ ಬರಕ್ಕೆ ಹೋಗಬೇಡಿ ಅಂತ ಹೇಳಿದರೂ ಕೂಡ ತನ್ನ ದುರಹಂಕಾರವನ್ನು ಬಿಡಲಿಲ್ಲ. ಆದರೆ ಇವತ್ತು ಅವನ ಚಾನಲ್ಲು, ನಾನು ಕೊಟ್ಟಂತಹ ಡಾಕ್ಯುಮೆಂಟ್ಗಳು ಡಾಕ್ಯುಮೆಂಟ್ಗಳು ತಪ್ಪಾಗಿದ್ದರೆ ನಾನು <clears throat> ಅವ್ರ ಮನೆಗೆ ಬಂದು ಪಾತ್ರೆ ತೊಳಿತೀನಿ, ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಆದರೆ ಸ್ವತಃ ಅವನ ಚಾನಲ್ ಡಾಕ್ಯುಮೆಂಟೇ ಫ್ರಾಡ್. ಯಾವ ಚಾನಲ್ನಲ್ಲಿ ನಿಂತು ಇವನು ಮುಖ ತೋರಿಸ್ತಾ ಇದ್ದ ಆ ಚಾನಲ್ಲೇ ಒಂದು ದೊಡ್ಡ ಫ್ರಾಡ್ ಅಂತ ಇವತ್ತು ನ್ಯಾಯಾಲಯ ಹೇಳಿದೆ. ಅದಕ್ಕಾಗಿ ನಾನು ಎಲ್ಲರಿಗೂ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸೌಜನ್ಯ ಹೋರಾಟಕ್ಕೆ ಅಡ್ಡಿಯನ್ನು ಪಡಿಸಬೇಡಿ. ನ್ಯಾಯ ಸಿಗಲೇಬೇಕು, ನ್ಯಾಯ ಸಿಕ್ಕೇ ಸಿಗುತ್ತೆ, ನ್ಯಾಯ ಸಿಗಲೇಬೇಕು. ಅದು ನಮ್ಮ ಗುರಿಯಲ್ಲ, ದೈವದ ಗುರಿ, ದೈವ ದೈವೇಚ್ಛೆ ಅದು. ಯಾರೂ ಅಡ್ಡಿಪಡಿಸಬೇಡಿ. ನಮಸ್ಕಾರ.